Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ತಿಂಡಿ ಬಂದುಬಿಟ್ಟು ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಮಾಡಿ ಇಟ್ಬಿಟ್ಟಿದ್ದೆ. ಸ್ವಲ್ಪ ತಣ್ಣಗಾಗಿತ್ತು, ಅದು ಹಾಕೋಕ್ಕೆ ಬರ್ತಾ ಇದ್ದಕ್ಕಿಲ್ಲ. ನನ್ನ ಮಗಳಿಗೆ ತಣ್ಣಗಾದರೆ ತಿಂತಾಳೆ, ಬಿಸಿ ಬಿಸಿ ಇಷ್ಟ ಆಗೋದಿಲ್ಲ ಅವಳಿಗೆ ಯಾವುದೂ. ಹಾಗಾಗಿ ಅವಳು ಸ್ವಲ್ಪ ತಣ್ಣಗೆ ಇತ್ತಲ್ವ, ಅಂದರೆ ತೀರಾ ತಣ್ಣಗೇನಾಗಿರ್ಲಿಕ್ಕಿಲ್ಲ, ಅದಕ್ಕೇ ಹಾಕ್ಬಿಟ್ಟು ಕೊಡ್ತಾಯಿದ್ದೆ. ಅವಳು ತಿಂತಾಯಿದ್ಲು. ಆವಾಗಲೇ ಟೈಮ್ ಆಗಿತ್ತು, 10:30 ಆಗಿದ್ದರಿಂದ ಬೇಗ ಬೇಗ ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಬನ್ನಿ ತಿಂಡಿ ತಿನ್ನೋಣ. ಹಾಗೆ ನಿಮ್ಮ ಮನೆಯಲ್ಲಿ ತಿಂಡಿ ಏನೇನು ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಇದು ವಾಯ್ಸಲ್ಲಿ ಮಾತಾಡಿದ್ದೆ, ಸ್ವಲ್ಪ ವಾಯ್ಸ್ ಯಾಕೋ ಬ್ರೇಕ್ ಆಗ್ತಾಯಿತ್ತು, ಕೇಳಿಸ್ತಾನೆ ಇದ್ದಕ್ಕಿಲ್ಲ ಸರಿಯಾಗಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿ ಇವತ್ತಿನ ತಿಂಡಿ ಬಂದುಬಿಟ್ಟು ಅವಲಕ್ಕಿ. ತಿಂಡಿ ತಿಂದುಬಿಟ್ಟು ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದೆ, ತಿಂದುಬಿಟ್ಟು ಎಲ್ಲ ರೆಡಿ ಆಗಿದೆ. ನಾನು ಹಾಕ್ಕೊಂಡಿರೋ ಟಾಪು ಹೊಸದು ಹೇಗಿದೆ ಅಂಥೇಳಿ ಫುಲ್ಲಾಗಿ ತೋರ್ಸೋಕ್ಕೆ ಆಗಿಲ್ಲ ನಿಮಗೆ. ನೋಡಿ ಯಾವ ಥರ ಇದೆ ಅಂಥೇಳಿ ಚೆನ್ನಾಗಿ ಕಾಣ್ತಾ ಇತ್ತು ನನ್ನ ಹತ್ರ. ಅಲ್ಲಿ ಬ್ಯಾಕಲ್ಲಿ ನಿಮಗೇನೆ ಕಾಣ್ತಾ ಇರ್ಬೋದು, ಕನ್ನಡಿ ಇದೆ ಅಲ್ವಾ, ಅಲ್ಲಿ ಕಾಣ್ತಾ ಇರ್ಬೋದು ಡ್ರೆಸ್ಸಿಂಗ್ ಟೇಬಲ್ ಕನ್ನಡಿದಲ್ಲಿ. ಹಾಗೆಯೇ ಚೆನ್ನಾಗಿತ್ತು. ಕಲರ್ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನನ್ನ ಹತ್ರ ಈ ಕಲರು ಡ್ರೆಸ್ ಇದ್ದಿಕ್ಕಿಲ್ಲ, ಅದಕ್ಕೇ ಹಾಕ್ಕೊಂಡಿದ್ದೆ. ಹಾಗೆ ಇವತ್ತು ನನ್ನ ಮಾಂಗಲ್ಯ ಸರ ತೆಗೆದಿಟ್ಬಿಟ್ಟು ಇದು ಹಾಕ್ಕೊಂಡಿದ್ದೀನಿ, ಇದು ಗೋಲ್ಡುದು. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೆ. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ರೆಡಿ ಆಗ್ತಾಯಿದ್ರು. ಹಾಗಾಗಿ ನಾನು ಚೇರಲ್ಲಿ ಕೂತ್ಕೊಂಡು ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತಗೋತಾ ಫೋಟೋ ತಗೋತಾ ಇದ್ದೆ. ಚೆನ್ನಾಗಿ ಬರ್ತಾ ಇದ್ದಕ್ಕಿಲ್ಲ ಅಂಥೇಳಿ ಸರಿ ಅಂತ ಹಾಗೆ ತಗೋತಾ ಇದ್ದೀನಿ. ರೆಡಿಯಾಗಿದೆ. ಯಾವ ಥರ ಇದೆ ನನ್ನ ಶಾರ್ಟಾಗಿ ಮಾಂಗಲ್ಯ ಸರ ಹೇಗೆ ಕಾಣ್ತಾ ಇದೆ ಅಂಥೇಳಿ ಕಮೆಂಟ್ ಮಾಡಿ. ಇವತ್ತು ಚೈನ್ ತೆಗೆದುಬಿಟ್ಟಿದ್ದೆ, ಇದು ಹಾಕ್ಕೊಂಡಿದ್ದೆ. ಯಾಕಂದರೆ ಜೀನ್ಸ್ ಎಲ್ಲ ಹಾಕ್ಕೊಂಡಿದ್ನಲ್ವ, ಅದಕ್ಕೇ ಜೀನ್ಸ್ ಹಾಕ್ಕೊಂಡಾಗ ಇದೇ ಥರದ್ದು ಅನ್ಕೋತೀನಿ. ನಾನು ನನ್ನ ಮಗಳು ಒಂದು ಫೋಟೋ ತಕ್ಕೊಳ್ಳೋಣ ಅಂದ್ಕೊಂಡು ತಕ್ಕೋತಾ ಇದ್ದೀವಿ. ಬನ್ನಿ ಇವಾಗ ಚಿಕ್ಕಪೇಟೆಗೆ ಹೋಗೋಣ. ಫ್ರೆಂಡ್ಸ್, ಇದು ಚಿಕ್ಕಪೇಟೆಗೆ ಬಂದೆ. ನಾನು ಬಂದಿರೋದು ಟೈಮ್ ಬಂದುಬಿಟ್ಟು 12 ಗಂಟೆ. ಅವಾಗ ಒಂದು ಸ್ವಲ್ಪ ಮೋಡ ಥರನೇ ಇತ್ತು, ತುಂಬ ಬಿಸಿಲೇನು ಇದ್ದಿರ್ಕಿಲ್ಲ. ಹೋಗ್ಬೋದಾಗಿತ್ತಲ್ಲ, ಏನು ಮಳೆ ಬರೋಂಗಿದ್ದಿಕ್ಕಿಲ್ಲ ಅಂಥೇಳಿ ಹೋಗಿದ್ದೆ. ಆಮೇಲೆ ಆಮೇಲೆ ಏನು ಫಜೀತಿ ಆಯಿತು ಅಂಥೇಳಿ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ರಾಜ ಮಾರ್ಕೆಟಿಗೆ ಬಂದಿದ್ದೆ. ಇದು ನಾನೇನು ತಗೊಂಡಿಲ್ಲ, ನಮ್ಮ ಅತ್ತೆಗೆ ವೈಟ್ ಮೆಟಲಲ್ಲಿ 2 ದೀಪ ಬೇಕು ಅಂತ ಇದ್ದರು, ಹಾಗೆ ತಗೊಂಡಿದ್ದೆ. ಇದು ನೋಡಿ ಫ್ಲವರ್ದು ಬುಟ್ಟಿ ಥರ ಇತ್ತು, ಸಖತ್ ಇಷ್ಟ ಆಯಿತು ನನಗೆ. ಅದು ತಗೊಳ್ಳೋಣ ಅಂದ್ಕೊಂಡೆ. ಅದರಲ್ಲಿ ಚಿಕ್ಕ ಸೈಜ್ ಇದ್ದಿಕ್ಕಿಲ್ಲ, ದೊಡ್ಡದು ಒಂದೇ ಸೈಜ್ ಇತ್ತು, ಅದಕ್ಕೆ ತಗೊಂಡಿಲ್ಲ. ಇದು ದೀಪ ತಗೊಂಡೆ, 4 ತಗೊಂಡೆ, 2 ಸೆಟ್ಟು. ಹಾಗೆ ಇದು ಒಂದು ಸ್ವಲ್ಪ ಇಷ್ಟ ಆಯಿತು, ತೊಗೋಬೋದಂತೆ ಬೇಡ ಅಂದ್ಕೊಂಡು ಬಿಟ್ಬಿಟ್ಟೆ. ಅದೆಲ್ಲ ಬೇಡ ಅಂದ್ಕೊಂಡು ನಮ್ಮ ಹಸ್ಬೆಂಡ್ಗೂ ಬೇಡ ಅಂತ ಹೇಳಿದ್ರು. ಸರಿ ಅಂಥೇಳಿ ಅದೆರಡು ದೀಪ ತಗೊಂಡು ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಅಷ್ಟೊತ್ತನಕ ಮಳೆ ಬಂದುಬಿಡ್ತು, ಒಂದು ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು. ಸರಿ ಮಳೆ ಬಂದುಬಿಡ್ತಲ್ಲ ಅಂಥೇಳಿ ಒಂದು ಕಡೆ ನಿಂತ್ಕೊಂಡು ಇವಾಗ ನೆಕ್ಸ್ಟು ಮತ್ತೇನೆ ಅದೇ ಅದೇ ನೋಡಿಕೊಂಡು ಹೋಗ್ತಾ ಇದ್ವಿ. ಒಂದು ಸ್ವಲ್ಪ ಬಟ್ಟೆ ಕ್ಲಿಪ್ಪು ಅಂದರೆ ನಾನು ಸ್ಯಾರಿಗೆಲ್ಲ ಪಿನ್ ಮಾಡಿಡ್ತೀನಲ್ವ, ಹೊಸದೇ ಕ್ಲಿಪ್ಪು ಹಬ್ಬಕ್ಕೆ ಸ್ಯಾರಿಗೆಲ್ಲ ಪಿನ್ ಮಾಡಿಟ್ಕೊಂಡಿರೋದ್ರಿಂದ ಹಬ್ಬಕ್ಕೆ ಹೊಸ ಬಟ್ಟೆ ಕ್ಲಿಪ್ ತೊಗೊಂಡು ಅವಾಗ ಹಾಕಿ ಅದಕ್ಕೆ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡಿರೋವಂತಹ ಕ್ಲಿಪ್ಸ್ಗಳು ಮತ್ತು ಯೂಸ್ ಸೀರೆಗೆ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕೆ ಹೋಗೋದಿಲ್ಲ, ಅದಕ್ಕೆ ಅದು ತಗೋತಾ ಇದ್ದೆ ಅಂಥೇಳಿ ನನ್ನ ಮಗಳು 5 ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು ಸರಿಯಾಗಿ ವೀಡಿಯೋಸೇ ಮಾಡಿರ್ಕಿಲ್ಲ. ಸರಿ ಅಂಥೇಳಿ ಸುಮ್ಮನಾಗಿದೆ. ಈ ಕ್ಲಿಪ್ ಒಂದು ಕ್ಲಿಪ್ ತೊಗೊಂಡೆ, ಅಂದರೆ ನೆನಪು ಬಂದಂಗೆ ಇದು ನಮ್ಮ ಮನೆ ಹತ್ರ ಸಿಗುತ್ತೆ, ಅಲ್ಲಿತ್ತಲ್ಲ ಅಂಥೇಳಿ ಒಂದು ಅಜ್ಜಿ ಮಾರ್ತಾಯಿದ್ರು. ಹಾಗಾಗಿ ನಮ್ಮ ಮನೆಯವರು ತಗೊಳ್ಳೋಣ ಅಜ್ಜಿ ಹತ್ರ ಅಂತ ಹೇಳಿದ್ರು. ಸರಿ ಅಂಥೇಳಿ ಒಂದು ಕ್ಲಿಪ್ಪಿಂಗ್ಸು ತೊಗೊಂಡಿದ್ದೀವಿ. ಒಂದು ಜೊತೆ ಕ್ಲಿಪ್ ತೊಗೊಂಡೆ, ಒಂದು ಜೊತೆನೇ ಒಂದು 12 ಪೀಸ್ ಅಷ್ಟೇ ತೊಗೊಂಡಿರ್ತೀನಿ, ಅದು ಸಾಕಲ್ವ 12 ಕ್ಲಿಪ್ಪು ಸೀರೆಗೆ ಅಂಥೇಳಿ. ಹಾಗೆ ಇದೇ ಕೈಯಲ್ಲಿ ಇಟ್ಕೊಂಡೆ ಸಿಂಪಲಾಗಿ ಒಂದು ಜೊತೆ ತಗೊಂಡೆ. ಒಂದು ಸೈಡ್ ತಗೊಂಡ್ರೆ ಆಯಿತು. ಸೀರೆಗೆಲ್ಲ ಹೊಸ ಸ್ಯಾರಿಗೆ ಹೊಸ ಕ್ಲಿಪ್ ತೊಗೊಂಡ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ, ಅದಕ್ಕೇ ಅಂದರೆ ತುಂಬ ಶಾಪಿಂಗೆಲ್ಲ ಮಾಡಿದ್ದೀನಿ. ಅದೇನು ಕ್ಲಿಪ್ಪಿಂಗ್ಸ್ ಏನು ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ಸಖತ್ತು ಜನ ಇದ್ದರು, ಆಮೇಲೆ ಮಳೆ ಬೇರೆ ಬರ್ತಾಯಿತ್ತು. ಆಮೇಲೆ ಆಮೇಲೆ ತೋರಿಸ್ತೀನಿ ನಿಮಗೆ ನಮ್ಮ ಫಜೀತಿ ಯಾವ ಥರ ಆಗಿದೆ ಅಂಥೇಳಿ. ಫುಲ್ಲು ಮಳೆ ಬರ್ತಾಯಿತ್ತು, ಜನ ಎಷ್ಟು ರಶ್ ಆಗಿದ್ದರು ಅಂದರೆ ಯಪ್ಪಾ, ನಿಮ್ಗೆ ಆಮೇಲೆ ತೋರಿಸ್ತೀನಿ ಎಷ್ಟು ಜನ ಇದ್ದರು ಅಂಥೇಳಿ. ತುಂಬ ಅಂದರೆ ತುಂಬ ಜನ ಇದ್ದರು, ಕ್ರೌಡ್ ಆಗಿತ್ತು. ನಾನು ಫುಲ್ಲು ಚಿಕ್ಕಪೇಟೆಗೆ ಹೋಗಿಲ್ಲ, ಇಲ್ಲಿ ಮುಂದೆ ಮುಂದೆ ಮಾರ್ಕೆಟು ಆ ಕಡೆಯಿಂದ ಹೋಗ್ಬಿಟ್ಟು ಹೋಗಿದ್ವಾ. ಆಮೇಲೆ ಗಾಡಿ ಬೇರೆ ಪಾರ್ಕಿಂಗ್ ಇರೋದಿಲ್ಲ ಅಲ್ವಾ, ಮಾರ್ಕೆಟ್ ಹತ್ರ ಇರುತ್ತೆ. ಈ ಚಿಕ್ಕಪೇಟೆಗೆಲ್ಲ ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಕೊಡೋದಿಲ್ಲ ಅಂದ್ಕೊಂಡು ನಾವು ಇಲ್ಲಿ ಮಾರ್ಕೆಟಿಂದ ಹೋಗಿದ್ವಿ. ನೋಡಿ ಮಳೆ, ನಾನು ಬೇರೆ ಶೂ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಶೂ ಮತ್ತು ಸಾಕ್ಸು, ನನ್ನ ಮಗಳು ಶೂ ಸಾಕ್ಸ್ ಹಾಕ್ಕೊಂಡು ಹೋಗೋಳೆ, ಬೇಡಕ್ಕೆ ಹೋಗಕ್ಕೆ ಹೋಗಬಾರ್ದು, ಆ ಥರ ಫಜೀತಿ ಆಗಿಬಿಟ್ಟಿತ್ತು. ನೀವು ಯಾರಾದರೂ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀರಾ ಅಂದರೆ ಮಾಮೂಲಿ ಸ್ಲಿಪ್ಪರ್ ಹಾಕ್ಕೊಂಡು ಹೋಗಿ, ಶೂ ಹಾಕ್ಕೊಂಡು ಹೋಗೋಕ್ಕೆ ಹೋಗಬೇಡಿ. ಶೂ ಹಾಕ್ಕೊಂಡು ಹೋದರೆ ಸುಮ್ಮನೆ ಹಿಂಸೆ. ಇದು ಏನಪ್ಪ ಎಲ್ಲ ನೆಂದೋಗುತ್ತೆ. ಸ್ಲಿಪ್ಪರ್ ಆದರೆ ನಾವು ಹೆಂಗೋ ಒಂದು ಸ್ವಲ್ಪ ತಡ್ಕೊಂಡ್ಬಿಡ್ಬೋದು, ಸ್ಲಿಪ್ಪರಲ್ಲಿ ನಡ್ಕೊಂಡು ಹೋಗ್ಬಿಡ್ಬೋದು. ನನಗೆ ಪರ್ಸ್ನಲಿ ನನಗೆ ಶೂ ಒಂದು ಸ್ವಲ್ಪ ಒದ್ದೆ ಆಗಿಬಿಟ್ರೆ ತುಂಬ ಹಿಂಸೆ ಆಗುತ್ತೆ, ನಡೆಯೋಕ್ಕೂ ಆಗೋದಿಲ್ಲ. ಆಮೇಲೆ ಸ್ವಲ್ಪ ಮುಂದೆ ಬರಂಗೆ ಬರಂಗೆ ತುಂಬ ಟ್ರಾಫಿಕ್ ಬೇರೆ ಆಗೋಗೋಯ್ತು. ಅಲ್ಲೇ ಒಂದು 10ರಿಂದ 15 ನಿಮಿಷ ನಿಂತ್ಕೊಂಡಿದ್ದೀವಿ, ಮೂವೇ ಆಗ್ತಾ ಇದ್ದಕ್ಕಿಲ್ಲ, ಹಾಗೇನೇ ನಿಂತ್ಕೊಂಡಿದ್ವಿ. ಆಮೇಲೆ ಚಿಕ್ಕಪೇಟೆದಲ್ಲಿ ಹೋಗಬೇಕು ಅಂದರೆ ಯಾವ ಥರ ಅಂದರೆ ಮಳೆಯಲ್ಲಿ, ಈ ಮಳೆಯಲ್ಲಿ ಗಬ್ಬು ಗಲೀಜು. ಅಲ್ಲಿ ನೋಡಿ ಎಷ್ಟು ಜನ ಇದ್ದಾರಪ್ಪ ದೇವರೇ. ಇನ್ನೊಂದು ನಮ್ಮ ಹಸ್ಬೆಂಡ್ ಫೋನಲ್ಲೂ ತೆಗ್ದಿದ್ದೆ, ಅದೇನು ತೊಗೊಂಡು ಶೇರ್ ಮಾಡೋಕೆ ಹೋಗಿಲ್ಲ, ತುಂಬ ಜನ ಇದ್ದರು, ಮರ್ತೇ ಹೋಗಿದ್ದೆ ನಾನು ಎಡಿಟಿಂಗ್ ಮಾಡೋವಾಗ. ಇದು ಇನ್ನು ನನ್ನ ಹಸ್ಬೆಂಡ್ ಬಂದಿಕ್ಕಿಲ್ಲ, ಆವಾಗಲೇ ನಾನು ವೀಡಿಯೋ ಎಡಿಟಿಂಗ್ ಮಾಡಿ ಇಡ್ತಾಯಿದ್ದೆ. ಅದಕ್ಕೇ ಅದೇನು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಅದು ತುಂಬಾ ಜನ ಇದ್ದರು, ಫುಲ್ಲು ರಶ್ ಆಗಿತ್ತು. ಇದಿನ್ನು ಚಿಕ್ಕಪೇಟೆ ಒಳಗಡೆ ಹೋದರೆ ಇನ್ನೇನು ಗತಿ ಆಗ್ಬೋದು ಅಲ್ವಾ? ಇಷ್ಟು ಚಿಕ್ಕ ಚಿಕ್ಕದು ಮುಂದೆನೇ ಹೋಗ್ಬಿಟ್ಟೆ, ಇಷ್ಟೊಂದು ಜನ ಇದ್ದರು. ಅಂದರೆ ನನಗೆ ವೀಕ್ ಡೇಸಲ್ಲಿ ಹೋಗಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಕೆಲಸ ಎಲ್ಲ ಕೆಲಸ ಬ್ಯುಸಿಯಾಗಿರೋದ್ರಿಂದ ವೀಕ್ ಡೇಸಲ್ಲಿ ಹೋಗೋಕ್ಕಾಗಲ್ವ, ವೀಕೆಂಡ್ ಡೇಸಲ್ಲಿ ಹೋಗಬೇಕು, ಸ್ಯಾಟರ್ಡೆ ಹೋಗಬೇಕು, ಇಲ್ಲಾಂದರೆ ಸಂಡೇ ಹೋಗಬೇಕು. ಅದಕ್ಕೇ ಸಂಡೇ ಹೋಗಿದ್ದು. ಸ್ಯಾಟರ್ಡೇನು ನನ್ನ ಮಗಳಿಗೆ ಇವಾಗ ಇತ್ತೀಚೆಗೆ ಸ್ಕೂಲು ಇಡ್ತಾವ್ರವರು, ನಮ್ಮ ಹಸ್ಬೆಂಡ್ ಬೇಗ ಬಂದುಬಿಡ್ತಾರೆ, ಆದ್ರೂ ಸ್ಯಾಟರ್ಡೇನು ಹೋಗೋಕ್ಕಾಗಲ್ಲ. ಸ್ಕೂಲ್ಗೆಲ್ಲ ಹೋಗಿ ಬಂದು ನನಗೆ ಅಷ್ಟೊಂದು ಪ್ರಾಬ್ಲಮಿಂದ ಏನಕ್ಕೆ ಬೇಕು ಅಂತ ಸಂಡೇನೇ ಹೋಗಿರ್ತೀನಿ. ಹಾಗೆ ಇಲ್ಲಿ ಬಂದಿರೋದು ಒಂದು ರಿಟರ್ನ್ ಗಿಫ್ಟ್ಸ್ ಕೊಡೋಣ ಅಂದ್ಕೊಂಡು, ಪ್ಲೇಟ್ಸ್ ಇರ್ತಾವಲ್ವ ಅದು ತೊಗೊಳ್ಳೋಣ ಅಂದ್ಕೊಂಡೆ. ಲಾಸ್ಟ್ ಇಯರ್ಲಿ ನಾನು ಒಂಥರ ಬಾಲ್ ಥರ ಇರುತ್ತಲ್ವ ಬಟ್ಲು ಕೊಡ್ತಾಯಿದ್ದೆ. ಈ ಸಲ ನನ್ನ ಹಸ್ಬೆಂಡು ಬಟ್ಲೇನು ಬೇಡ, ಇದೇ ಈ ಥರ ತಗೋ ಅಂತ ಹೇಳಿದ್ರು. ಈ ಥರದ್ದೇ ಪೀಸ್ ತೊಗೊಂಡಿದ್ದೀನಿ ನಾನು. ಯಾವ ಥರ ತೊಗೊಂಡಿದ್ದೀನಿ ಅಂಥೇಳಿ ನೆಕ್ಸ್ಟ್ ನಾನು ಕ್ಲಿಪ್ಪಿಂಗ್ಸ್ ಅಂದರೆ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂಥೇಳಿ ಆ ವೀಡಿಯೋದಲ್ಲಿ ತೋರಿಸ್ತೀನಲ್ವ, ಆ ವೀಡಿಯೋದಲ್ಲಿ ತೋರಿಸ್ತೀನಿ, ಸರಿನಾ? ಈ ಥರದ್ದೆಲ್ಲ ಇತ್ತು ಇಲ್ಲಿ. ಹೋಲ್ಸೇಲ್ ರೇಟು ಏನು ಜಾಸ್ತಿ ಏನೋ ಇದಕ್ಕೆಲ್ಲ ತುಂಬ ಹೋಲ್ಸೇಲ್ ರೇಟಲ್ಲಿ ಮಾರ್ತಾಯಿದ್ರು. ಅದಕ್ಕೇ ತಗೊಂಡೆ ಒಂದು 12 ಪೀಸ್ ಏನು ತೊಗೊಂಡೆ ಅಷ್ಟೇ, ಅಂದರೆ ಜಾಸ್ತಿ ತೊಗೊಂಡಿಲ್ಲ. ಇದಕ್ಕೆ ಇದು ಬರೋ ಅಷ್ಟೊತ್ತಿಗೆ ನಾನು ಬ್ಲೌಸ್ ಪೀಸ್ಗಳು ತೊಗೊಂಡಿದ್ದೆ. ಹಾಗೆ ಆಮೇಲೆ ಬಳೆಗಳು, ಬಳೆ ಶಾಪಿಂಗ್ ಎಲ್ಲ ಆಗೋಗಿತ್ತು, ಬ್ಲೌಸ್ ಪೀಸ್ಗಳೆಲ್ಲ ಶಾಪಿಂಗ್ಸ್ ಎಲ್ಲ ಆಗೋಗಿತ್ತು. ಇವಾಗ ಹಾಗೆ ಬರೋವಾಗ ಇಲ್ಲಿ ಸಿಕ್ತಲ್ವ ಅಂಥೇಳಿ ಇಲ್ಲೂ ಬಂದು ನೋಡ್ತಾ ಇದ್ದೀನಿ. ತುಂಬಾ ಒಂದು ಸ್ವಲ್ಪ ವೀಡಿಯೋ ಯಾಕೋ ಕ್ಲಾರಿಟಿಯಾಗಿ ಬರ್ತಾ ಇದ್ದಕ್ಕಿಲ್ಲ, ಸ್ವಲ್ಪ ಲೈಟಾಗಿ ಕಾಣ್ತಾ ಇತ್ತು, ಚೆನ್ನಾಗಿತ್ತು. ಆದ್ರೂ ಸ್ವಲ್ಪ ಲೈಟ್ ಲೈಟಾಗಿ ಕಾಣ್ತಾ ಇತ್ತು. ನಾನು ನೋಡೇ ಇಲ್ಲ, ನಾನು ಇವಾಗ ಎಡಿಟಿಂಗ್ ಮಾಡೋವಾಗ ನೋಡ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂಥೇಳಿ. ಸರಿ ಪರವಾಗಿಲ್ಲ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ನೀವು ಇದು ಈ ಬಂದುಬಿಟ್ಟು ಅಲ್ಲೇ ಹತ್ರನೇ ಇರುವುದು ನಿಮಗೆ ನಾನು ಅಂಗಡಿದಲ್ಲಿ ನೋಡಿ ಈ ಥರದ್ದು ತೊಗೊಂಡಿದ್ದೀನಿ ನಾನು. ಆಮೇಲೆ ಅಂಗಡಿ ಲೊಕೇಶನ್ನು ಅಂದರೆ ಅಷ್ಟೊಂದೇನು ಹೋಗಿಲ್ಲ ನಾನೇನೇನು ಚಿಕ್ಕಪೇಟೆಗೆ ಅಷ್ಟೊಂದು ಏನು ಸಲ ಹೋಗಲ್ಲ. ನಾನು ಹೋಗೋದೇ ವರ್ಷಕ್ಕೊಂದ್ಸಲ. ನನಗೆ ಅಷ್ಟೊಂದು ಆ ಚಿಕ್ಕಪೇಟೆದಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗಿ ಹೇಳ್ಬೇಕಂದ್ರೆ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಅಡ್ರೆಸ್ ಬೇಕಾದರೆ ನಾನು ಹಸ್ಬೆಂಡಿಗೆ ಕೇಳ್ತೀನಿ, ಅಡ್ರೆಸ್ ಕೇಳಿಬಿಟ್ಟು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಸರಿನಾ? ಯಾಕಂದರೆ ಇದು ನನಗೆ ಗೊತ್ತಿಲ್ಲ, ಅವರೇ ಕರ್ಕೊಂಡೋಗಿರೋದು. ನಾನು ಅಷ್ಟೊಂದು ಈ ಚಿಕ್ಕಪೇಟೆಗೆ ಆ ಕಡೆ ಎಲ್ಲ ತಿರುಗೋದಿಲ್ಲ, ನಾನು ಮಾರ್ಕೆಟು ಆ ಕಡೆ ಎಲ್ಲ ಹೋಗೋದಿಲ್ಲ. ನನಗೆ ನಮ್ಮ ಮನೆಯಿಂದ ಅಷ್ಟೊಂದು ದೂರ ಏನೂ ಆಗಲ್ಲ, ಅಷ್ಟೊಂದು ಹತ್ತಿರ ಏನೂ ಆಗಲ್ಲ. ಒಂದು 20 to 30 minutes ಆಗುತ್ತೆ. ಟ್ರಾಫಿಕೆಲ್ಲ ಹೋದರೆ 30 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಅದಕ್ಕೆ ಆದ್ರೂ ನಾನು ಚಿಕ್ಕಪೇಟೆಗೆ ಜಾಸ್ತಿ ಹೋಗೋಕ್ಕಾಗಲ್ಲ. ಹೋಗೋಕ್ಕಾಗಲ್ಲ ಅನ್ನೋದ್ರೆ ಹೋಗೋದಿಲ್ಲ, ತುಂಬ ರಶ್ ಇರುತ್ತೆ. ಆಮೇಲೆ ಚಿಕ್ಕಪೇಟೆನೂ ತುಂಬ ಗಲೀಜು ಎಲ್ಲ ಜಾಸ್ತಿ ಇರುತ್ತೆ. ಈ ಸಲ ಸ್ವಲ್ಪ ಏನೇನಾದರೂ ನೋಡೋಣ ಹೊಸ ಹೊಸ, ಅಂದರೆ ನಾನು ಫೋನಲ್ಲೆಲ್ಲ ನೋಡಿದ್ದೆ ಹೊಸ ಹೊಸ ಐಟಮ್ಸ್ ಬಂದಿದೆ ಅಂತ ಹೇಳಿ ನೋಡೋಣ ಅಂದ್ಕೊಂಡು ಹೋಗಿರೋದು ಅಷ್ಟೇ. ಲಾಸ್ಟ್ ಇಯರ್ ಹೋಗಿರೋದು, ಈ ಇಯರ್ ಹೋಗಿದ್ದೀನಿ ಅಷ್ಟೇ. ಇವಾಗ ಆ ಕಡೆ ಎಲ್ಲ ತಗೊಂಡು ಇವಾಗ ನೋಡಿ ಜನ ಹೆಂಗಿದ್ದಾರೆ ಅಂದರೆ ಇಲ್ಲಿ ನಿಂತ್ಕೊಂಡೆ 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 ಫ್ರೆಂಡ್ಸ್, ನೀವು ಅರ್ಧ ಗಂಟೆ ಮುಂದೆ ಅಲ್ಲೇ ಮುಂದೆ ಮೂವ್ನೇ ಆಗ್ತಾ ಇದ್ದಕ್ಕಿಲ್ಲ, ಹಾಗೆ ನಿಂತ್ಕೊಂಡ್ಬಿಟ್ಟಿತ್ತು. ಹಾಗೆ ನಿಂತ್ಕೊಂಡೆ, ಹಾಗೆ ಮೂವ್ ಆಗಿ ಮೂವ್ ಆಗಿ ಮುಂದೆ ಬಂದೆ. ಇಲ್ಲಿ ಬಳೆ ತಗೊಳ್ಳೋಣ ಅಂದ್ಕೊಂಡು ನನ್ನ ಮಗಳಿಗೆ ಬಳೆ ತಗೊಳ್ಳೋಣ ಅಂದ್ಕೊಂಡು ಬಂದೆ. ಅಷ್ಟೋ ತನಕ ಮಳೆ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆಯಿತು ಅಂಥೇಳಿ ಅಲ್ಲೇ ಒಂದು ಕಡೆ ಕೂತ್ಕೊಂಡೆ. ಎಷ್ಟು ಜೋರಾಗಿ ಬರ್ತಾಯಿತ್ತು ಗೊತ್ತಾ ಮಳೆ, ತುಂಬಾ ಜನನೂ ಇದ್ದರು, ಹಾಗೆ ಜನನೂ ಓಡಾಡ್ತಾಯಿದ್ರು. ಮಳೆನೂ ಗಲೀಜು ಯಪ್ಪ. ಮನೆಗೆ ಬಂದ ಮೇಲೆ ಫಸ್ಟು ಸ್ನಾನ ಮಾಡ್ಕೊಂಡಿದ್ದೀವಿ, ಅಷ್ಟೊಂದು ಗಲೀಜಾಗಿತ್ತು. ಮತ್ತು ಶೂ ಎಲ್ಲ ಗಲೀಜಾಗಿತ್ತು. ಈಗ ಈ ಕಡೆ ಬಂದಿದ್ದೀನಲ್ವ, ಇಲ್ಲಿ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಈ ಟೈಮಲ್ಲಿ ತುಂಬ ಅಂದರೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ರೋಡೆಲ್ಲ ಮೊದಲೇ ನೋಡಿದ್ದೀರಲ್ವ, ಚಿಕ್ಕಪೇಟೆದಲ್ಲಿ ಸ್ವಲ್ಪ ಕವರ್ ಏನಾದರೂ ಎಸ್ದು ಅಲ್ಲಿ ಎಲ್ಲ ಕವರೆಲ್ಲ ಹಾಕೋರಲ್ಲ, ಆ ಥರ ಎಲ್ಲ ಹಾಕ್ಬಿಟ್ರೆ ತುಂಬ ಗಲೀಜಾಗುತ್ತೆ. ಆಮೇಲೆ ನೀರು ಸರಿಯಾಗಿ ಹೋಗೋದಿಲ್ಲ, ಅದಕ್ಕೇ ಅಲ್ಲಿ ಗಲೀಜಾಗಿತ್ತು. ಹಾಗೆಯೇ ಅಲ್ಲಿ ಕೂತ್ಕೊಂಡಿದ್ನ, ಅಲ್ಲೇ ಒಂದು ಟಾಪ್ಸ್ ಎಲ್ಲ ಮಾರ್ತಾಯಿದ್ರು. ನನ್ನ ಮಗಳಿಗೆ ಟೀ ಶರ್ಟ್ ತೊಗೊಳ್ಳೋಣ ಅಂದ್ಕೊಂಡು ನೋಡಿದೆ, ಅವಳಿಗೇನು ಅಷ್ಟೊಂದು ಅದು ಇಷ್ಟನೇ ಆಗಿಲ್ಲ. ಬೇಡ ಅದು ಬೇಡ ಇದು ಬೇಡ ಅಂದ್ಕೊಂಡಿದ್ಲು. ಸರಿ ಬಿಡು, ನಿನಗೆ ಇಷ್ಟ ಆಗಿಲ್ಲ ಅಂದರೆ ತೊಗೋಬೇಡ, ಮನೆ ಹತ್ರನೇ ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ನಾನು ಹೋಗಿ ನಾನು ಏನೇನು ತೊಗೊಂಬಂದಿದ್ದೀನಿ ಅಂಥೇಳಿ ಆಗಿದ್ದಷ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಇವಾಗ ಆಲ್ಮೋಸ್ಟ್ ಎಲ್ಲ ತಗೊಂಡು ಇವಾಗ ಮನೆಗೆ ಹೋಗೋಣ, ಗಾಡಿ ಪಾರ್ಕಿಂಗ್ ಮಾಡಿದ್ದೀನಲ್ವ ಅಲ್ಲಿ ಹೋಗೋಣ ಅಂದ್ಕೊಂಡೆ. ಆಮೇಲೆ ಇಲ್ಲಿ ಹಣ್ಣುಗಳು ಮಾರ್ತಾಯಿದ್ರು. ಸರಿ, ನಮ್ಮ ಮನೆಯವ್ರು ಸೀಬೆಕಾಯಿ ಮತ್ತು ಹಣ್ಣುಗಳು ತೊಗೊಳ್ಳೋಣ ಅಂದ್ಕೊಂಡು ನಿಂತ್ಕೊಂಡಿದ್ದೆ. ಹಣ್ಣೆಲ್ಲ ಒಂದು ಸ್ವಲ್ಪ ತಗೊಂಡೆ. ಇದೇನೆ ಎಷ್ಟು 100 ರುಪೀಸ್, 100 ರುಪೀಸು ಒಂದೊಂದು. ಅದೆಲ್ಲ ತಗೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಗಬ್ಬು ಎದ್ದಿತ್ತು ಅಂದರೆ ಮಾವಿನ ಹಣ್ಣು ಸ್ವಲ್ಪ ತಗೊಂಡೆ, ತಗೊಂಡು ತರಕಾರಿನೂ ಎಲ್ಲ ತೊಗೊಂಬಂದೆ. ಅಂದರೆ ನಾನು ಮಾರ್ಕೆಟ್ ಹತ್ರ ಗಾಡಿ ಪಾರ್ಕ್ ಮಾಡಿದ್ದಲ್ವ, ಹಂಗೆ ನಡ್ಕೊಂಡು ಹೋಗೋ ಅಷ್ಟೋ ತನಕ ಅಲ್ಲೆಲ್ಲ ತರಕಾರಿ ಇತ್ತು. ಸರಿ ತೊಗೊಂಡು ಹೋಗೋಣ, ಏನೇನು ಬೇಕು ನಾಳೆಗೆ ಅಷ್ಟೇ.
ಏನಕ್ಕೆ ಜಾಸ್ತಿ ತೊಗೊಂಡು ಹೋಗೋದಿಲ್ಲ, ಅಲ್ಲೂ ಅಷ್ಟೊಂದಿದ್ದು ಇದಕ್ಕೆಲ್ಲ ಮಳೆನೂ ಜೋರಾಗಿ ಆಗ್ತಾಯಿತ್ತು, ಬೇಡ ನಡಿಯಪ್ಪ ಮನೆಗೆ ಹೋಗೋಣ ಅಂದ್ಕೊಂಡು ಮನೆಗೆ ಹೋಗೋಣ ಅಂದ್ಕೊಂಡು ಬಂದೆ ಅಷ್ಟೇ, ಸ್ವಲ್ಪನೇ ತೊಗೊಂಡಿರೋದು. ಇವಾಗ ಇಲ್ಲಿ ಮಳೆ ನೋಡಿ ಹೆಂಗಾಗಿತ್ತು ಗೊತ್ತಾ? ಯಪ್ಪ, ನಾನು ಇದು ಮಾಡಿದ್ದಕ್ಕೆ ಹಿಂಗಿದ್ದೀನೋ ಗೊತ್ತಿಲ್ಲ. ತೆಗೆದ್ಬಿಟ್ಟು ಶೂ ಎಸ್ಬಿಡೋಣ ಅಂದ್ಕೊಂಡು ಗಾಡಿದಲ್ಲಿ ನಿಜ ಹೇಳಬೇಕಾದ್ರೆ ಶೂ ಎಲ್ಲ ತೆಗ್ದು ಇಟ್ಬಿಟ್ಟು ಬಂದಿದ್ದೀನಿ ನಾನು. ಅಷ್ಟೊಂದು ನೀರು ನೋಡಿ ಅಲ್ಲಿ ಹೆಂಗಾಗಿದೆ ನೀರು, ಯಪ್ಪ. ನನಗೆ ಇವಾಗಲೇ ನೆನೆಸ್ಕೊಂಡ್ರೆ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಮೈಯೆಲ್ಲ ಜುಮ್ಮಂತ ಇದೆ, ಆ ಥರ ಆಗ್ತಾಯಿದೆ ಅಷ್ಟೊಂದು ನೀರು. ನೀವು ಯಾರಾದರೂ ಹೋಗೋರಿದ್ದರೆ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೋದು, ಸ್ಲಿಪ್ಪರ್ ಹಾಕಿದ್ರೆ ಕಂಫರ್ಟೇಬಲು. ನೋಡಿ ನನ್ನ ಹಸ್ಬೆಂಡು ಸ್ಲಿಪ್ಪರ್ ಹಾಕ್ಕೊಂಡು, ಅದಕ್ಕೇ ಹೇಳಿದ್ರು ಅವರು ಸ್ಲಿಪ್ಪರ್ ಹಾಕ್ಕೊಂಡು ನಡಿ ಅಂತೇಳಿ. ನನಗೆ ಸ್ಲಿಪ್ಪರ್ ಹಾಕ್ಕೊಂಡು ತುಂಬ ದೂರ ನಡೆಯೋಕ್ಕೆ ಅಷ್ಟೊಂದು ಕಂಫರ್ಟೇಬಲ್ ಆಗೋದಿಲ್ಲ, ಅದಕ್ಕೇ ನಾನು ಸ್ಲಿಪ್ಪರ್ ಹಾಕ್ಕೊಂಡಿಲ್ಲ, ಶೂ ಹಾಕ್ಕೊಂಡು ಹೋಗಿದ್ದು. ಆಮೇಲೆ ಇಲ್ಲಿ ಎಷ್ಟು 6 ಪೀಸ್ಗೆ 100 ರುಪೀಸು ಕಪ್ಸ್ ಎಲ್ಲ ಮಾರ್ತಾಯಿದ್ರು. ನಾನೇನು ತೊಗೊಂಡಿಲ್ಲ, ನೋಡಿದೆ ಜಸ್ಟು ನೋಡಿಕೊಂಡು ಹಂಗೆ ಬರ್ತಾಯಿದ್ದೆ. ಎಲ್ಲನೂ ಹೋಲ್ಸೇಲ್ ಆಗಿರುತ್ತೆ, ಆದರೆ ನೀವು ನೋಡ್ಕೊಂಡು ತೊಗೋಬೇಕು ಅಷ್ಟೇ ಇರೋದು ಚಿಕ್ಕಪೇಟೆದಲ್ಲಿ. ಆಮೇಲೆ ಚೆನ್ನಾಗಿರೋ ಕ್ವಾಲಿಟಿ ನೋಡಬೇಕು ಅಂದರೆ ನೀವು ಸ್ವಲ್ಪ ಬಾರ್ಗಿಂಗ್ ಮಾಡಬೇಕು ಅಷ್ಟೇ. ಬಾರ್ಗಿಂಗ್ ಮಾಡಿದ್ರೆ ನಿಮಗೆ ಎಲ್ಲ ಹೋಲ್ಸೇಲಾಗಿ ಸಿಗುತ್ತೆ. ಇಲ್ಲ ಅಂದರೆ ಈ ಕಡೆ ಎಲ್ಲ ರೋಡಿಗೆ ಹಾಕಿರ್ತಾರಲ್ವ, ಇದು 100 ರುಪೀಸ್ಗೆ ಒಂದಿರುತ್ತೆ. ನಾನು ಇದೆಲ್ಲ ತೊಗೊಳಕ್ಕೆ ಹೋಗಿಲ್ಲ, ಏನಕ್ಕೆ ಬೇಕು ಅವೆಲ್ಲ ತೊಗೊಳೋದು ಅಂಥೇಳಿ. ನನಗೆ ಬೇಕಾಗಿದ್ದರೆ ತೊಗೋಬೋದು, ನಂಗೆ ಬೇಡ ಆಗಿದ್ದರೆ ಏನಕ್ಕೆ ತೊಗೋಬೇಕು ಅಂಥೇಳಿ ನಾನೇನು ತೊಗೊಂಡಿಲ್ಲ. ಜನನೂ ಹಾಗೇನೇ ಇದ್ದರು. ಇವಾಗ ಒಂದು ಸ್ವಲ್ಪ ಮಳೆ ಎಲ್ಲ ನಿಂತು ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಹಾಗೆ ಜನನೂ ಆ ಕಡೆ ಬರ್ತಾಯಿದ್ರು. ಇವಾಗ ಫುಲ್ ಇವಾಗೇನು ತೊಗೊಳೋಂಗಿಲ್ಲ, ಸಾಕು ಇಷ್ಟೇ ತೊಗೊಂಡಿರೋದು, ನಡಿ ಮನೆಗೆ ಹೋಗೋಣ ಅಂಥೇಳಿ ಮನೆಗೆ ಬಂದುಬಿಟ್ಟೆ. ಚಿಕ್ಕಪೇಟೆಗೆ ಫುಲ್ಲು ತಿರುಗಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಅಷ್ಟಷ್ಟೇ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದುಬಿಟ್ಟೆ. ಜಾಸ್ತಿ ಅಂದರೆ ರಾಜ ಮಾರ್ಕೆಟಿಂದ ಈ ಕಡೆನೇ ತಿರುಗ್ಬಿಟ್ಟು ಬಂದಿದ್ದೀನಿ, ಆ ಕಡೆ ಮುಂದೆಲ್ಲ ಹೋಗಲಿಲ್ಲ. ಆಮೇಲೆ ನೀವು ಯಾರಾದರೂ ಹೋಗಬೇಕಾಗಿದ್ದರೆ ನೀವು ವೀಕ್ ಡೇಸಲ್ಲಿ ಹೋಗ್ಬೋದು. ನಿಮಗೆ ವೀಕ್ ಡೇಸಲ್ಲಿ ಫ್ರೀ ಆಗಿದ್ದೀರಾ ಅಂದರೆ ವೀಕ್ ಡೇಸಲ್ಲಿ ಹೋಗೋಕ್ಕೆ ಟ್ರೈ ಮಾಡಿ. ವೀಕೆಂಡ್ ಡೇಸಲ್ಲಿ ಸ್ವಲ್ಪ ಕಡಿಮೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಎಲ್ಲ ಶಾಪಿಂಗ್ ಮಾಡೋಕ್ಕೆ ಬಂದೇ ಬಂದಿರ್ತಾರೆ, ಅದೆಲ್ಲ ನ್ಯಾಚುರಲ್ಲು ಅಂದ್ಕೊಂಡು ಹೋಗಬೇಕು. ಹೋಗೋದಿದ್ರೆ ಆ ಥರ ಹೋಗಬೇಕು. ಅದೇ ನೀವು ಈ ಮಳೆ ಬರ್ತಾಯಿತ್ತಲ್ವ ಇವಾಗ, ಶೂ ಒಂದು ಸ್ವಲ್ಪ ಹಾಕ್ಕೊಂಡು ಹೋಗಬೇಡಿ. ಶೂ ಹಾಕ್ಕೊಂಡಿದ್ರೆ ಸಾಕ್ಸ್ ಮಾತ್ರ ಯಾವ ಕಾರಣಕ್ಕೂ ಸಾಕ್ಸ್ ಹಾಕ್ಕೊಂಡು ಹೋಗೋಕ್ಕೆ ಹೋಗಬೇಡಿ. ಹಂಗೇನೆ ಹೋಗ್ಬೋದು. ಹಂಗೆ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಹೋಗಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಮನೆಗೆ ಬಂದಮೇಲೆ ಫಸ್ಟು ಫ್ರೆಶ್ ಅಪ್ ಆಗಬೇಕು, ಅಷ್ಟೇ ಇರೋದು. ಇವಾಗ ಅಲ್ಲಿ ಜನನೂ ಇದ್ರಲ್ವ, ಅದಕ್ಕೇನೆ ನಾನು ಆ ಕಡೆ ನಿಂತ್ಕೊಂಡು ನೋಡಿಕೊಂಡು ಏನೂ ಬೇಡಾಗಿತ್ತು, ಸುಮ್ಮನೆ ಹಂಗೆ ಹೋಗ್ತಾಯಿದ್ದೆ. ನೋಡಿ ಅಲ್ಲೆಲ್ಲ ಹಂಗೆ ನೀರು ನಿಂತ್ಕೊಂಡಿತ್ತು. ಅದಕ್ಕೆ ನಿಮಗೆ ನಾನು ರೋಡ್ ತೋರಿಸ್ತಾ ಇದ್ದೀನಿ. ಜನದ್ಕಿಂತ ನನಗೆ ನೀರಲ್ಲಿ ಹಿಂಗಾಗಿತ್ತಲ್ವ, ಅದೆಲ್ಲ ತೋರಿಸ್ಬೇಕು ನಿಮಗೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ಈ ಕಡೆ ಎಲ್ಲ ಬಟ್ಟೆನೂ ಹಾಕಿದರು. ಚಿಕ್ಕ ಮಕ್ಕಳಿಗೆಲ್ಲ 100, 150, 200 ಆ ಥರ ಎಲ್ಲ ಇತ್ತು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ತಗೋಬೋದು.
ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗ್ಬೋದು. ನೋಡಿ ಹೆಂಗಿತ್ತು ಗೊತ್ತಾ ನೀರು, ನಾನು ಯಾವ ಥರ ನಡ್ಕೊಂಡು ಹೋಗಿದ್ದೀನಿ ಗೊತ್ತಾ, ಹಿಂಗೆ ತುದಿ ಕಾಲಲ್ಲಿ ನಿಂತ್ಕೊಂಡು ನಡೀತಾ ಇದ್ದೀನಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ನನ್ನ ಶೂನು ಕಾಣ್ತಾ ಇತ್ತು ನಿಮಗೆ ಯಾವ ಥರ ಆಗಿದೆ ಅಂತೇಳಿ. ತುಂಬ ನೋಡಿ ಅಲ್ಲಿ ಹೆಂಗೆ ನಡ್ಕೊಂಡು ಹೋಗ್ತಾ ಇದ್ದೆ, ಆ ಥರ ನಡ್ಕೊಂಡು ಹೋಗಿದ್ದೀನಿ ನಿಜವಾಗ್ಲೂ ನಾನು. ನನಗೆ ಅಷ್ಟೊಂದು ನೀರಂದರೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ನನಗೆ ನಿಜ ಹೇಳಬೇಕಾದ್ರೆ ನೀರಲ್ಲಿ ನಾನು ತುಂಬ ಆಡೋದು ಇಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇಷ್ಟ ಆಗಿದ್ದವ್ರಿಗೆ ಇಷ್ಟ ಆಗ್ಬೋದೇನೋ. ಗಲೀಜು ನೀರು, ಕ್ಲೀನ್ ನೀರು ಎಲ್ಲ ಮಿಕ್ಸ್ ಆಗಿರ್ತದಲ್ವ, ತುಂಬ ಅಲರ್ಜಿ ಬೇಗ ಆಗುತ್ತೆ ಅಂಥೇಳಿ ಒಂದು ಸ್ವಲ್ಪ ಇದರಲ್ಲಿದೆ ಅಷ್ಟೇ. ಇವಾಗ ಮಾರ್ಕೆಟ್ ಹತ್ರ ಈ ಕಡೆ ಬಂದೆ. ಈ ಕಡೆ ಬಂದ ಮೇಲೆ ತುಂಬ ಗಲೀಜಾಗಿತ್ತು. ಅಲ್ಲಂತೂ ಮಣ್ಣು ಎಲ್ಲ ಗಲೀಜು ಗಬ್ಬೆದ್ದಿತ್ತು. ಅಲ್ಲೂ ಏನು ತೊಗೊಂಡೋಗಿ ಹೋಗಿಲ್ಲ, ಸುಮ್ಮನೆ ಈ ಕಡೆ ಬಂದುಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಅಷ್ಟೇ ತಗೊಂಡು ಮನೆಗೆ ಬಂದ್ವಿ, ಅಷ್ಟೇ ಇರೋದು. ಇದಾಗಿತ್ತು ನಮ್ಮ ಚಿಕ್ಕಪೇಟೆ ಶಾಪಿಂಗ್ ಆಗಿತ್ತು. ಇದು ಶಾಪಿಂಗ್ vlog ಆಗಿತ್ತು ಚಿಕ್ಕಪೇಟೆದಲ್ಲೂ. ಏನೇನು ತೊಗೊಂಡೆ ಅಂಥೇಳಿ ನಿಮಗೆ ಆವಾಗ ಅಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ, ನಾನು ಯಾವ ಶಾಪಿಗೆ ಹೋಗಿದೆ ಅಂಥೇಳಿ ನಿಮಗೆ ತೋರ್ಸೋಕ್ಕೆ ಆಗಿಲ್ಲ. ಯಾಕಂದರೆ ಮಳೆ ತುಂಬ ಬರ್ತಾಯಿತ್ತು. ನಾನು ಹೋಗಿದ್ದ ದಿವಸ ಅಂತೂ ತುಂಬಾ ಬರ್ತಾಯಿತ್ತು ಮಳೆ. ಅದು ಬಿಸಿಲೇನು ಇದಕ್ಕಿಲ್ಲ, ಬಿಸಿಲಿದ್ದಿದ್ರೆ ಸಖತ್ತು ಸುಸ್ತಾಗೋದು, ತಲೆನೋವು ಬರೋದು. ಬಿಸಿಲೇನು ಇದಕ್ಕಿಲ್ಲ ನನ್ನ ಲಕ್ಗೆ ಮಳೆ ಬರ್ತಾಯಿತ್ತು. ಸ್ವಲ್ಪ ಕ್ಲೌಡಿ ಆಗಿದ್ದಿದ್ರೆ ಹೋಗ್ಬಿಟ್ಟು ಬರ್ಬೋದು. ಮಳೆ ಬರ್ತಾಯಿತ್ತಲ್ವ, ಸ್ವಲ್ಪ ಹಿಂಸೆ ಆಗ್ತಾಯಿತ್ತು ಅಷ್ಟೇ. ಅದರಲ್ಲಿ ಜನ ಜಾಸ್ತಿ ಇದ್ಬಿಟ್ರೆ ತುಂಬ ಗಲೀಜಾಗುತ್ತೆ ತುಂಬಾ. ಅವರು ಎಲ್ಲ ಶಾಪಿಂಗ್ ಮಾಡೋಕೆ ಬಂದಿರ್ತಾರೆ ಅಲ್ವಾ, ನಮ್ಮ ಥರನೇ ಅವರು ಅಂದ್ಕೊಂಡಿರ್ತಾರೆ ಜನ ಜಾಸ್ತಿ ಅಂಥೇಳಿ. ನಾವೆಲ್ಲ ಸೇರಿದ್ರೇ ಈ ಥರ ಜನ ಆಗೋದಲ್ವ. ಇವಾಗ ಇಲ್ಲಿ ಗಾಡಿಗಳು ಎಲ್ಲ ಟ್ರಾಫಿಕ್ಕು, ತುಂಬ ಟ್ರಾಫಿಕ್ ಆಗಿತ್ತು. ಹಾಗೆ ಈ ಕಡೆ ಇದು ಪಿನ್ ತಗೊಂಡೆ, ಇದು ಸೀರೆ ಪಿನ್ ತಗೊಂಡೆ. 50 ರೂಪಾಯಿಗೆ 10, ಎಷ್ಟು 50 ರೂಪಾಯಿಗ 100 ರೂಪಾಯಿಗ ಏನೋ ಗೊತ್ತಿಲ್ಲ. 50 ರೂಪಾಯಿಗಲ್ಲ, 20 ರೂಪಾಯಿಗೆ 5, 20 ರೂಪಾಯಿಗೆ 5 ಅಂಥೇಳಿ ಕೊಟ್ಟರು. ಪಾಪ ತಗೊಂಡೆ. ಒಂದು ಅಜ್ಜಿ ಮಾರ್ತಾಯಿದ್ರು ನನಗೆ. ಸ್ವಲ್ಪ ವಯಸ್ಸಾದವ್ರ ಹತ್ರ ತಗೋಬೇಕಲ್ವ, ಪಾಪ ಅವ್ರು ಮಾರ್ತಾ ಇರ್ತಾರೆ ಅಂಥೇಳಿ. ಎಷ್ಟೊಂದು ಕಡೆ ನಾನು ಅಜ್ಜಿಗಳು ಏನಾದರೂ ಮಾರ್ತಾಯಿದ್ರೆ ನಂಗೆ ಬೇಡ ಆಗಿದ್ರೂ ತೊಗೊಂಬರ್ತೀನಿ. ನನಗೆ ಇವಾಗ ಈ ಪಿನ್, ಸೇಫ್ಟಿ ಪಿನ್ಸ್ ಏನು ಬೇಡ ಆಗಿತ್ತು, ಹಾಗೂ ತೊಗೊಂಬಂದೆ. ಅಜ್ಜಿ ಮಾರ್ತಾಯಿದ್ರಲ್ಲ ಅಂಥೇಳಿ ತೊಗೊಂಡೆ. ಇವಾಗ ಈ ಕಡೆ ಅಂಡರ್ಗ್ರೌಂಡಿಂದ ಅಂದರೆ ಪಾರ್ಕಿಂಗ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ನಾ, ಅಲ್ಲೆಲ್ಲ ಶೂ ಎಲ್ಲ ಮಾರ್ತಾಯಿದ್ರು. ನಿಮ್ಗೊಂದು ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂಥೇಳಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇದು ಮಾರ್ಕೆಟಿಂದ ಬಸ್ ಸ್ಟಾಪ್ ಹೋಗೋ ರೋಡಲ್ಲಿ ಶೂ ಎಲ್ಲ ಮಾರ್ತಾಯಿದ್ರು. ಇದೊಂದು ಕರೆಕ್ಟಾಗಿ ಗೊತ್ತು, ಯಾಕಂದರೆ ನಾವು ಬಸ್ ಸ್ಟಾಪ್ ಆ ಕಡೆಯೇ ಗಾಡಿ ಪಾರ್ಕ್ ಮಾಡಿರೋದ್ರಿಂದ ಅದು ಗೊತ್ತು ನನಗೆ. ಇದು ಏನು ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ, 250, 300, 500 ಒಳಗಡೆನೆ. ನಾನೇನು ಕೇಳೋಕ್ಕೆ ಹೋಗಿಲ್ಲ. ಅಲ್ಲಿ ಒಂದು ಅಜ್ಜಿ, ಒಂದು ಸಾರಿ, ಒಂದು ಆಂಟಿ ಅಂತ ಇದ್ರು ಅಂತ ಕೂಗ್ತಾಯಿದ್ರು ಅಂತೇಳಿ ಗೊತ್ತಾಯಿತು ಅಷ್ಟೇ. ಇವರೇನೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಅಲ್ಲಿ ತೋರಿಸಿದ್ನಲ್ವ ಒಂದು ಆಂಟಿ ನೋಡಿದ್ರೆ ವಾಶ್ ಮಾಡಿ ವಾಶ್ ಮಾಡಿ ಇಡ್ತಾಯಿದ್ರು ಅವರು, ವಾಶ್ ಮಾಡ್ತಾಯಿದ್ರು.
ಹಂಗೆ ವಾಶ್ ಮಾಡಿರ್ತಾರೆ ಏನೋ ಗೊತ್ತಿಲ್ಲ ನನಗೆ. ಹಳೆ ಶೂನ ಹೊಸ ಶೂನ ಏನೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಇರ್ತಾರಂತೆ ಗೊತ್ತಿಲ್ಲ. ಸರಿ ಫ್ರೆಂಡ್ಸ್, ಇವಾಗ ಮತ್ತೆ ಮನೆಗೆ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದು ಉದ್ದಕ್ಕಿರೋದು ಹಾಗೇನೆ ತುಂಬಾ ಲಾಂಗ್ ಆಗೈತೆ. ನಿಮಗೆ ಯಾವ ಥರ ಎಲ್ಲ ಥರದ್ದು ಇತ್ತು, ಗರ್ಲ್ಸ್ಗೆ ಬಾಯ್ಸಿಗೆ ಇಲ್ಲ, ಗರ್ಲ್ಸಿಗೆ ಅಷ್ಟೊಂದು ಇದ್ದಕ್ಕಿಲ್ಲ ಅನ್ಕೋತೀನಿ. ಬಾಯ್ಸಿಗೆ ಹುಡುಗರಿಗೆ ಸ್ಲಿಪ್ಪರ್ಸ್ ಎಲ್ಲ ಇತ್ತು. ಇವಾಗ ಮನೆಗೆ ಬಂದು ಫಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆದಿ ಇವಾಗ ಸ್ವೀಟ್ ಕಾರ್ನ್ ಇತ್ತು ಅಂತೇಳಿ ಬಾಯ್ಲ್ ಮಾಡಿದೆ. ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಂಡ್ವಿ. ಅದೇ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿಲ್ಲ ನಿಮ್ಮ ಜೊತೆ, ಸಿಂಪಲಾಗಿ ಊಟ ಮಾಡ್ಕೊಂಡಿದ್ವಿ. ಅದಕ್ಕೇನೆ ತುಂಬ ಅಲ್ಲೂ ಜನ ಇದ್ದರು ಅಂಥೇಳಿ ಅದಕ್ಕೆ ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿಲ್ಲ. ಇವಾಗ ಮನೆಗೆಲ್ಲ ಬಂದುಬಿಟ್ಟು ಇವಾಗ ಮತ್ತೆ ಸ್ವೀಟ್ ಕಾರ್ನ್ ಇತ್ತಲ್ವ ಬಾಯ್ಲ್ ಮಾಡ್ಕೊಂಡಿದ್ದು, ಅಲ್ಲಿಂದ ತಂದಿರೋದು ಅದೇ ಇವಾಗ ಬಾಯ್ಲ್ ಮಾಡಿಕೊಂಡು ತಿಂತಾಯಿದ್ದೀನಿ. ಇದು ತಿಂದುಬಿಟ್ಟು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಅನ್ನೋದಕ್ಕಿಂತ ಮತ್ತೆ ಅಡುಗೆ ಮಾಡೋದೆಲ್ಲ ಶೇರ್ ಮಾಡೋಣ ಅಂದ್ಕೊಂಡೆ, ಅದು ನನಗೆ ಆಗಲಿಲ್ಲ, ಹಾಗಾಗಿ ಏನೂ ಶೇರ್ ಮಾಡಿಲ್ಲ. ಬನ್ನಿ ಇವಾಗ ಸ್ವೀಟ್ ಕಾರ್ನ್ ತಿನ್ನೋಣ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ಅಂದರೆ ಸ್ವೀಟ್ ಕಾರ್ನ್ ಬೇಯಿಸಿರೋದು ಇಷ್ಟನಾ, ಇಲ್ಲಾಂದರೆ ಕೆಂಡದಲ್ಲಿ ಹಾಕ್ಬಿಟ್ಟು ಸುಡಿಸ್ತಾರಲ್ವ ಅದು ಇಷ್ಟನಾ ಅಂಥೇಳಿ ಕಮೆಂಟ್ ಮಾಡಿ. ಇದು ಒಂದು ಇದು ಇನ್ನೂ ಇತ್ತು, ನಾನು ಅದೇನೋ ಬಾಯ್ಲ್ ಮಾಡಿಲ್ಲ, ಇಷ್ಟೇ ಬಾಯ್ಲ್ ಮಾಡಿದ್ದೀನಿ.
ಫ್ರೆಂಡ್ಸ್, ಚಿಕ್ಕಪೇಟೆದಿಂದ ಬಂದೆ. ಬಂದುಬಿಟ್ಟು ಫ್ರೆಶ್ ಅಪ್, ಸ್ವಲ್ಪ ಹೆಡ್ ಪೇನ್ ಆಗ್ತಾಯಿತ್ತು. ಯಾಕಂದರೆ ನಾವು ಮನೆಯಲ್ಲೇ ಇರ್ತೀವಲ್ವ, ಎಲ್ಲೂ ಹೋಗೋದಿಲ್ಲ ಅಂಥೇಳಿ ತುಂಬ ಹೆಡ್ ಪೇನ್ ಆಗ್ತಾಯಿತ್ತು. ಹಾಗಾಗಿ ಬಂದು ಅಲ್ಲೆಲ್ಲ ತುಂಬ ಗಲೀಜಾಗಿತ್ತು, ನೋಡಿದ್ದೀರಲ್ವ, ಸಖತ್ತು ಗಲೀಜಾಗಿತ್ತು. ಬಂದು ಸ್ವಲ್ಪ ಫಸ್ಟು ಮೂರು ಜನನೂ ಫಸ್ಟ್ ಸ್ನಾನ ಮಾಡಿಕೊಂಡೆ. ನನ್ನ ಮಕ್ಳಿಗೂ ಕರ್ಕೊಂಡು ಹೋಗಿದ್ದೆ, ಹಾಗಾಗಿ ಸ್ನಾನನೂ ಮಾಡಿಕೊಂಡೆ. ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಟೀ ಎಲ್ಲ ಮಾಡಿಕೊಂಡು ತಲೆ ಸಖತ್ತು ನೋಯ್ತಾಯಿತ್ತು. ಎಲ್ಲೂ ಹೋಗಲ್ಲ, ಮನೆಯಲ್ಲೇ ಇರ್ತೀವಂತೇಳಿ ತುಂಬ ತಲೆ ನೋಯ್ತಾಯಿತ್ತು. ಹಾಗಾಗಿ ಸ್ವಲ್ಪ ಟೀ ಮಾಡಿಕೊಂಡು ಕುಡಿದೆ. ಆಮೇಲೆ ಸ್ವೀಟ್ ಕಾರ್ನು ತಿಂದೆ, ಸ್ವೀಟ್ ಕಾರ್ನು ಬಾಯ್ಲ್ ಮಾಡಿಕೊಂಡು ತಿಂದೆ. ಇವಾಗ ಹೆಡ್ ತುಂಬಾ ನೋಯ್ತಾ ಇದೆ, ಹಾಗಾಗಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡೋಂಗಿಲ್ಲ. ಯಾಕಂದರೆ ಇವತ್ತು ಹೇರ್ ವಾಶ್ ಮಾಡಿದ್ದೀನಿ, ಮಾಡಬಾರ್ದು ಅಂತಾರಲ್ವ, ಹಾಗಾಗಿ ಆಯಿಲೇನು ಅಪ್ಲೈ ಮಾಡಿಲ್ಲ. ಇವಾಗ ಚೆನ್ನಾಗಿ ವಿಕ್ಸ್ ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ. ಇವಾಗ ರೈಸು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇಲ್ಲಿ ರೈಸ್ಗೂ ಇಟ್ಟಿದ್ದೀನಿ. ಇವಾಗ ರೈಸಿಗಿಟ್ಟೆ, ಹಾಗಾಗಿ ವ್ಲಾಗ್ ಎಂಡ್ ಮಾಡಿಲ್ಲ ಅಂಥೇಳಿ ನೆನಪು ಬಂತು, ಅದಕ್ಕೇನೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ. ಇವಾಗ ಏನೂ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅದು ರೈಸ್ ಆದಮೇಲೆ ಎಗ್ ರೈಸ್ ಮಾಡಿದ್ರೆ ಆಯಿತು. ನನ್ನ ಮಗನೆಯವರು ಮತ್ತು ನನ್ನ ಮಗಳು ಆ ಕಡೆ ರೂಮಲ್ಲಿ ಫೋನ್ ನೋಡಿಕೊಂಡು ಹಂಗೆ ಮಲಿಕೊಂಡವರು. ಅವ್ರಿಗೂ ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತೆ, ಹಾಗಾಗಿ ಕೂತ್ಕೊಂಡವ್ರೆ. ನಾನು ರೈಸ್ ಮಾಡಿದ್ದೀನಿ. ಇವಾಗ ಟೈಮು 7 ಓ ಕ್ಲಾಕ್ ಆಗಿದೆ ಅಷ್ಟೇ. ಇವಾಗ ಊಟ ಮಾಡಿ ಮಲಿಕೊಳ್ಳೋದು ಒಂದು ಕೆಲಸ ಇದೆ ಅಷ್ಟೇ. ತುಂಬ ಸುಸ್ತಾಗಿದೆ. ನಾಳೆನ ವ್ಲಾಗಲ್ಲಿ ಏನೇನು ತೊಗೊಂಬಂದಿದ್ದೀನಿ ಅಂಥೇಳಿ ಶೇರ್ ಮಾಡ್ತೀನಿ, ಸರಿನಾ? ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆನ ವ್ಲಾಗ್ ಜೊತೆ ಸಿಗೋಣ. Bye, thank you for watching. ಇದ್ರಗಿಂತ ಮುಂಚೆ ಎಗ್ ರೈಸದು ಕ್ಲಿಪ್ಪಿಂಗ್ಸ್ ತೊಗೋತೀನಿ, ಆಮೇಲೆ ವ್ಲಾಗ್ ಏನು ಮಾಡ್ತೀನಿ, ಸರಿನಾ? ಇಲ್ಲಾಂದರೆ ನೋಡ್ತೀನಿ, ಮಾಡೋಕ್ಕಾದರೆ ತೊಗೊಳಕ್ಕಾದ್ರೆ ತೊಗೋತೀನಿ, ಇಲ್ಲಾಂದರೆ ಇಲ್ಲ, ಸರಿನಾ? Bye, thank you for watching. Please subscribe my channel. ನಾಳೆನ ವ್ಲಾಗ್ ಜೊತೆ ಸಿಗೋಣ. Bye, good night.